ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮರುವಿವಾಹ, ಪಾರ್ಟ್ 5. ರಾತ್ರಿ 10 ಗಂಟೆಗೆ ಸಚಿನ್ನ ಫೋನ್ ರಿಂಗ್ ಆಗತೊಡಗಿತು. ಅತ್ತ ಕಡೆಯಿಂದ ಪರಿಚಿತ ಧ್ವನಿ ಎಂದು ನಡೆದ ಆಘಾತಕಾರಿ ಘಟನೆಯನ್ನು ವಿವರಿಸಿತು. ಇದು ಕೇಳಿ ಭಯಗೊಂಡ ಸಚಿನ್ ಮನೆಯಲ್ಲಿ ಏನೇನೋ ಕಾರಣ ಹೇಳಿ ತಕ್ಷಣವೇ ಬಟ್ಟೆ ಬದಲಾಯಿಸಿ ಒಂದು ಬ್ಯಾಗ್ ಹಿಡಿದುಕೊಂಡು ಹೊರಡಲು ಅನುವಾದ. ಮದುವೆಗೆ ಇನ್ನು 3 ದಿನ ಇದೆ, ಇಂಥದ್ದರಲ್ಲಿ ಹೀಗೆ ಹೊರಗೆ ಹೋಗುವುದು ಸರಿ ಅಲ್ಲಪ್ಪ ಎಂದು ಮನೆಯವರೆಲ್ಲರೂ ಬುದ್ಧಿವಾದ ಹೇಳಿದರು. ಕೇಳದೆ ಬೈಕ್ ತೆಗೆದುಕೊಂಡು ಬಂದು ಮಂಗಳೂರು ತಲುಪಿದ. ಅಲ್ಲಿಂದ ತನ್ನ ಗೆಳೆಯನ ಮನೆಯಲ್ಲಿ ಬೈಕ್ ಇಟ್ಟು ಖಾಸಗಿ ಬಸ್ಸಿನಲ್ಲಿ ಬೆಂಗಳೂರಿಗೆ ಹೊರಟೇ ಬಿಟ್ಟ. ಬೆಳಗ್ಗೆ 7ಕ್ಕೆ KR market ಬಳಿ ಇರುವ ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ನಿಂತಾಗಲೇ ಅವನಿಗೆ ಸಂಪೂರ್ಣ ಮಾಹಿತಿ ತಿಳಿದಿದ್ದು. ಅಲ್ಲಿಯವರೆಗೂ ರೂಪಾ ಆಸ್ಪತ್ರೆಗೆ ಸೇರಿದ್ದಾಳೆ, ಗಂಭೀರವಾಗಿ ಗಾಯಗೊಂಡಿದ್ದಾಳೆ, ಆದಷ್ಟು ಬೇಗ ಬಾ ಎಂಬುದಷ್ಟೇ ತಿಳಿದದ್ದು. ವಿಕ್ಟೋರಿಯಾ ಆಸ್ಪತ್ರೆ ವಾರ್ಡ್ ನಂಬರ್ 13 ರ ಬೆಡ್ ಮೇಲೆ ರೂಪಾ ಅರೆ ಪ್ರಜ್ಞಾವಸ್ಥೆಯಲ್ಲಿ ಮಲಗಿದ್ದಳು. ಅರೆಗಳಿಗೆ ಅವಳ ಮುಂದೆಯೇ ಸಚಿನ್ ಕುಳಿತಿದ್ದನಾದರೂ ಅವಳ ಸ್ಥಿತಿಯನ್ನು ನೋಡಿ ಕಣ್ಣೀರು ಬಂತು. ಕೆಂಪು ಗೌನ್ ತೊಟ್ಟಿದ್ದ ಶರೀರದಲ್ಲಿ ಒಂದು ಕಾಲು ಮಂಡಿಯ ಕೆಳಭಾಗ ಮುರಿದಿತ್ತು. ಹಾಗೆಯೇ ಒಂದು ಕೈಗೆ ಏಟಾಗಿತ್ತು. ಬಲಗಡೆಯ ಶರೀರ ನಜ್ಜುಗುಜ್ಜು ಆದಂತೆ ಕಾಣುತ್ತಿತ್ತು. ಬದುಕಿದ್ದೇ ಹೆಚ್ಚು ಎಂದು ವೈದ್ಯರು ಹೇಳಿದ್ದಾರೆ ಎಂಬ ಮಾಹಿತಿ ರೂಪಾಳ ಅಣ್ಣನಿಂದ ತಿಳಿಯಿತು. ರೂಪಾಳನ್ನು ನೋಡಿ ಸಚಿನ್ನ ಕಣ್ಣುಗಳು ತುಂಬಿದುವು. ಸ್ವಲ್ಪ ಸಮಯದ ನಂತರ ರೂಪಾ ಕಣ್ಣು ತೆರೆದಳು. ಸಚಿನ್ನನ್ನು ನೋಡಿ ಕಣ್ಣೀರು ಸುರಿಸಲಾರಂಭಿಸಿದಳು. ನೀವು ಯಾಕೆ ಇಲ್ಲಿಗೆ ಬಂದಿದ್ದು? ನಾನೊಬ್ಬಳು ಮೋಸಗಾತಿ. ನಿಮ್ಮ ಪ್ರೀತಿಗೆ ಮೋಸ ಮಾಡಿ ಇನ್ನೊಬ್ಬನನ್ನು ಮದುವೆಯಾದೆ. ಅದಕ್ಕೆ ದೇವರು ನನಗೆ ಈ ಶಿಕ್ಷೆಯನ್ನು ಕೊಟ್ಟ. ನೀವು ಇನ್ನೊಂದು ಮದುವೆಯಾಗಿ ಸುಖವಾಗಿರಿ ಎಂದು ಹೇಳಿ ಮತ್ತೆ ಅತ್ತ ತಿರುಗಿ ಅಳಲಾರಂಭಿಸಿದಳು. ವೈದ್ಯರು ಬಂದು ಏನೇನೋ ಹೇಳಿ ಹೋದರು. ಅವರ ಅಣತಿಯಂತೆ ಒಂದಷ್ಟು ಸಮಯ ಎಲ್ಲರೂ ಮೌನವಾದರು. ಆ ವಾರ್ಡಿನಲ್ಲಿ ಸುಮಾರು 10 ಪೇಷಂಟುಗಳಿದ್ದರೂ ಅದರಲ್ಲಿ 5-6 ಆಕ್ಸಿಡೆಂಟ್ ಕೇಸುಗಳಾದರೆ ಕೆಲವು ಆತ್ಮಹತ್ಯೆಯ ಪೇಷಂಟ್ಗಳಾಗಿದ್ದರು. ಎಲ್ಲರೂ ನೋವಿನಿಂದ ನರಳುತ್ತಿದ್ದರು. ಸುತ್ತಲೂ ಕಣ್ಣಾಡಿಸಿ ರೂಪಾಳ ಎಡಗೈಯನ್ನು ಹಿಡಿದುಕೊಂಡು, ಎಲ್ಲವನ್ನೂ ಮರೆತು ಇನ್ನು ಮುಂದೆಯಾದರೂ ನನ್ನೊಂದಿಗೆ ಬರುತ್ತೀಯ ರೂಪಾ?
ನನಗೆ ನಿನ್ನ ಬಿಟ್ಟು ಇರುವ ಶಕ್ತಿ ಇಲ್ಲ ಕಣೆ. ನನಗೆ ನೀನು ಬೇಕು, ನಿನ್ನ ಸಾಂಗತ್ಯ ಬೇಕು, ನಿನ್ನ ಪ್ರೀತಿ ಬೇಕು. ನೀನಿಲ್ಲದೆ ಬದುಕೇ ಶೂನ್ಯ ಅನ್ನಿಸುತ್ತಿದೆ. ಪ್ಲೀಸ್ ಇನ್ನು ಮುಂದೆ ನನ್ನ ಊರಿಗೆ ಬಂದು ನನ್ನೊಂದಿಗೆ ಇರುತ್ತೀಯಾ? ನಿನ್ನನ್ನು ರಾಣಿಯ ಹಾಗೆ ನೋಡಿಕೊಳ್ಳುತ್ತೇನೆ. ದಯವಿಟ್ಟು ನನ್ನೊಂದಿಗೆ ಬರುತ್ತೀಯಲ್ಲವಾ? ಅವನು ಅಂಗಲಾಚಿದ. ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿಯುತ್ತಿತ್ತು. ಅವಳು ಏನೂ ಹೇಳದೆ ನಿರುತ್ತರಳಾದಳು. ಅವಳ ಮೌನವೇ ಎಲ್ಲವನ್ನೂ ಹೇಳುತ್ತಿತ್ತು. ತಾನು ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದೇನೆ ಎಂದು ಅರಿತು ಮನಸ್ಸಿಗೆ ಬೇಜಾರಾಯಿತು. ಅವಳ ಅಣ್ಣನಿಗೆ ಸಚಿನ್ನ ನಿಷ್ಕಲ್ಮಶವಾದ ಪ್ರೀತಿಯನ್ನು ಕಂಡು ಮಾತೇ ಹೊರಡಲಿಲ್ಲ. ಅವಳು ಆಸ್ಪತ್ರೆ ಸೇರಲು ಅವಳ ಎರಡನೆಯ ಗಂಡನೇ ಕಾರಣನಾಗಿದ್ದ. ಅವನು ಬೇರೆ ಯಾರೂ ಆಗಿರಲಿಲ್ಲ, ಅವಳು ಕೆಲಸ ಮಾಡುವ ಕಂಪನಿಯಲ್ಲಿಯೇ ಸಹೋದ್ಯೋಗಿಯಾಗಿದ್ದ. ಭಯಂಕರ ಹಣದ ವ್ಯಾಮೋಹಿಯಾಗಿದ್ದ ಅವನು. ಅದೇ ರೀತಿ ರಸಿಕನೂ ಆಗಿದ್ದ. ಹೆಣ್ಣಿನ ಚಪಲವೂ ಹೆಚ್ಚಾಗಿಯೇ ಇತ್ತು. ಅವಳನ್ನು ತನ್ನ ಮಾತಿನ ಮೋಡಿಗೆ ಕೆಡವಿ ವಿಚ್ಛೇದನ ಕೊಡಿಸಿ ತಾನೇ ಮದುವೆಯಾಗಿ ಅವಳ ಹಣವನ್ನು ಕ್ರಮೇಣ ತನ್ನ ಮಾತಿನ ಮೋಡಿಯಿಂದ ವಶಪಡಿಸುವ ತಯಾರಿಯಲ್ಲಿದ್ದ. ಇದಕ್ಕಾಗಿ ಹಲವಾರು ಸಾಲಗಳನ್ನು ಮಾಡಿಕೊಂಡಿದ್ದ. ಇದಾವುದು ರೂಪಾಳ ಅರಿವಿಗೆ ಬರಲಿಲ್ಲ. ಇದೆಲ್ಲ ಮದುವೆಯಾಗಿ ಒಂದೇ ತಿಂಗಳಲ್ಲಿ ಅವಳಿಗೆ ತಿಳಿಯಿತು. ಮತ್ತೆ ವಿಚ್ಛೇದನಕ್ಕೆ ಮುಂದಾದಳು. ಇದು ತಿಳಿದು ಅವನು ಕೆಂಡಾಮಂಡಲವಾದ. ಅವಳನ್ನು ಹೀಗೆ ಬಿಟ್ಟರೆ ತನ್ನ ಎಲ್ಲ ಮೋಸಗಳನ್ನು ಬಹಿರಂಗ ಮಾಡುತ್ತಾಳೆ ಎಂದುಕೊಂಡು ಅವಳನ್ನು ಕೊಲೆ ಮಾಡಲು ತೀರ್ಮಾನಿಸಿದನು. ತನ್ನ ಅಹಂಕಾರವನ್ನು ಶಮನ ಮಾಡಿಕೊಳ್ಳುವುದಕ್ಕಾಗಿ ಅವಳನ್ನು ಹಿಗ್ಗಾಮುಗ್ಗಾ ಹೊಡೆದು ಅವಳ ಕಾರಿನಲ್ಲಿ ಇಟ್ಟು ಒಂದು ರಸ್ತೆ ತಿರುವಿನ ಬಳಿ ಕಾರನ್ನು ದೂಡಿ ಬಂದಿದ್ದ. ಅದೃಷ್ಟವಶಾತ್ ಇವಳು ಬದುಕಿದ್ದಳು. ಅಲ್ಲಲ್ಲ, ಸಚಿನ್ನ ಸ್ವಾರ್ಥ ಪ್ರೇಮ ಅವಳನ್ನು ಬದುಕಿಸಿತ್ತು. ಅವನು ಮಗುವಿನಂತೆ ಅತ್ತನು. ಅವಳು ತಾನು ಮಾಡಿದ ಅಹಂಕಾರಕ್ಕೆ ಸಿಕ್ಕ ಪ್ರತಿಫಲವೆಂದು ತುಂಬ ನೊಂದುಕೊಂಡಳು. ತನ್ನನ್ನು ಇಷ್ಟೊಂದು ಪ್ರೀತಿ ಮಾಡುವ ಗಂಡನನ್ನು ಬಿಟ್ಟು ಬೇರೆ ಪ್ರೀತಿಯನ್ನು ಅರಸಿಕೊಂಡು ಹೋದಿದ್ದಕ್ಕಾಗಿ ತನ್ನನ್ನು ತಾನೇ ಆ ಸಮಯದಲ್ಲಿ ನನ್ನ ಬುದ್ಧಿಗೆ ಏನಾಗಿತ್ತು ಎಂದುಕೊಂಡಳು. ಕೆಲ ದಿನಗಳ ಹಾರೈಕೆಯ ನಂತರ ಇಬ್ಬರು ತಮ್ಮ ಮನೆಯವರನ್ನೆಲ್ಲ ಒಪ್ಪಿಸಿ ಬಂದು ಹಿತೈಷಿಗಳ ಸಮ್ಮುಖದಲ್ಲಿ ಪರಸ್ಪರ ಮರುಮದುವೆಯಾದರು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.